ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕತೆ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದಾಗ ನಾನೇನು ಶೇರ್ ಮಾಡ್ಕೊತಾನೆ ಅಂದ್ರೆ, ನಾನು ಅಜ್ಜಿಗೆ ಕೊನೆಗಾಲದಲ್ಲಿ ಮಾಡಿದ್ದಂಥ ಒಂದು ಸಣ್ಣ ಸೇವೆ, ಅಳಿಲು ಸೇವೆ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಿ ಅಕ್ಕಂದು ಹೆರಿಗೆ ಆಗಿತ್ತಲ್ಲ ನಮ್ಮ ಮನ್ಯಾಗ, ಅಮ್ಮ ಮತ್ತು ಅಜ್ಜಿ ಇಬ್ಬರು ಸೇರಿ ಬಾಣಂತನ ಮಾಡಿದರು. ಅಜ್ಜಿ ಬಂದು ಚಿಕ್ಕಮ್ಮನ ಮನೇಲಿ ಇದ್ಲು. ಇದ್ದು ಒಂದು ಸ್ವಲ್ಪ ದಿವಸ ಆದಮೇಲೆ ಅಕ್ಕಂದು ಹೆರಿಗೆ ಆತಲ್ಲ, ಆ ಟೈಮ್ನಾಗ ಅಕ್ಕಿ ಮತ್ತು ನಮ್ಮ ಮನೆಗೆ ಬಂದಿದ್ಲು. ನಮ್ಮ ಮನೆಗೆ ಬಂದಿದ್ದಾಗ ಅಕ್ಕಂದು ಬಾಣೆತನ ಆತು. ಬಾಣೆತನ ಮಾಡಿ ಊರಿಗೆ ಹೊರಟು ನಿಂತ್ಕಂತು ಅಜ್ಜಿ. ನಾನು ಊರಿಗೆ ಹೋಗ್ತೀನಿ, ಭಾಳ ದಿವಸ ಆತು ಬಂದು ಅಂಥೇಳಿ 1.5-2 ತಿಂಗಳೇನೋ ಅಜ್ಜಿ ಬಣೆತನ ಮಾಡ್ತು. ನಾನು ಊರಿಗೆ ಹೋಗಿ ಹೊರಡ್ತೀನಿ ಪಟ್ಟು ಅಂತ ಅಂತು. ಅಮ್ಮ ಬೇಡ, ಇನ್ನೂ ಸ್ವಲ್ಪ ದಿವಸ ಇರು ಅಂತು. ಇಲ್ಲ, ಮತ್ತು ಬಾಣಂತನ ಆತು, ಎಲ್ಲ ಆತು, ಮತ್ತೆ ಹಾಕಿರೋದು, ನಾನು ಹೋಗ್ಕನಿ ಅಂಥೇಳಿ ಅಜ್ಜಿ ಹೊಂಟತು. ಆವಾಗ ಅಜ್ಜಿ ಉಟ್ಕೊಂಡಿದ್ದಂಥ ಸೀರೆ ನೋಡ್ರಿ, ಈ ಥರದ್ದೊಂದು ಹಸಿರದೊಂದಿತ್ತು, ಈ ಥರ ಕೆಂಪುದೊಂದಿತ್ತು, ಇಳಕಲ್ ಸೀರೆ ಅಂತ ಹೇಳ್ತಾರಲ್ಲ ಅಂಥ ಸೀರೆನ ಅಜ್ಜಿ ಏನ ಚಿಕ್ಕಮ್ಮ ಕೈಯಾಗ ದುಡ್ಡು ಕೊಟ್ಟಿತ್ತಂತ. ಇಂಥ ಚಲೋ ಸೀರೆ ತಂದು ಕೊಡವ, ನನಗೆಲ್ಲ ಯಾರೂ ಸೀರೆ ತಂದು ಕೊಡೋರಿಲ್ಲ ಅಂಥೇಳಿ. ಆದರೆ ಚಿಕ್ಕಮ್ಮ ಏನು ಮಾಡಿದ್ಲು, ಆ ದುಡ್ಡನ್ನು ತಾನು ಇಟ್ಕೊಂಡು ಯಾವುದೋ ಒಂದು ಕಡಿಮೆ ರೇಟಿಂದು ಪಾಲಿಸ್ಟರ್ ಸೀರೆನ ಕೊಡಿಸ್ಬಿಟ್ಟಾಳ. ಅದು ಅಜ್ಜಿ ಉಟ್ಕೊಂಡಾಗೆಲ್ಲ ಸುಕ್ಕಾಕಿತ್ತಂತ. ಅದಕ್ಕೆ ಅಜ್ಜಿ ನನ್ನ ಹತ್ರ ಊರಿಗೆ ಹೋಗೋ ಹೊತ್ನ್ಯಾಗ ನನ್ನ ಹತ್ರ ಏನು ಹೇಳ್ತು, ನಾನು ಅದು ಕಾಲೇಜಿಂದ ಬಂದು ಕುಂತಿದ್ದೆ. ಆವಾಗ ಅಜ್ಜಿ ಏನಂತು, ನನಗೆ ಎರಡು ಸೀರೆ ಭಾಳ ಮ್ಯಾಕ್ ಅಡ್ರತಾವವ್ವ, ಸುಕ್ಕಾಗಿಬಿಟ್ಟಾವು, ನಿಮ್ಮ ಚಿಕ್ಕಮ್ಮ ಇಂಥ ಸೀರೆ ಕೊಡಿಸ್ಕೊಂಡು ಬಂದಾಳ, ನೀನು ಇನ್ನು ಐರನ್ ಮಾಡಿಕೊಡ್ತೀಯಾ, ಇಸ್ತ್ರಿ ಮಾಡಿಕೊಡ್ತೀಯಾ ತಾಯಿ ಅಂತ. ಹ್ಞೂ ಅಜ್ಜಿ ಅಂತ ಹೇಳಿ ಒಂದೇ ಮಾತಿಗೆ ನಾನು ಹ್ಞೂ ಅಜ್ಜಿ ಮಾಡಿಕೊಡ್ತೀನಿ, ಆಮೇಲೆ ಮಾಡ್ಕೊಡ್ತೇನೆ ತಗ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅಂತಂದು ಅಂದು, ಆಮೇಲೆ ಅಜ್ಜಿಗೆ ನಾನು ಎರಡು ಸೀರೆನ ಐರನ್ ಮಾಡಿ ಕೊಟ್ಟೆ, ಇಸ್ತ್ರಿ ಮಾಡಿ ಕೊಟ್ಟೆ. ಅಜ್ಜಿ ನಾನು ಇಸ್ತ್ರಿ ಮಾಡೋ ತನೂ ನನ್ನ ಮುಂದೆ ಕುತ್ಕೊಂಡಿತ್ತು. ನಾನು ಟೇಬಲ್ ಮೇಲೆ ಒಂದು ಬೆಡ್ಶೀಟನ್ನು ಹಾಸಿ ಅದ್ರ ಮೇಲೆ ಸೀರೆ ಹಾಕಿ ಐರನ್ ಮಾಡಿ ಕೊಟ್ಟೆ. ಇಸ್ತ್ರಿ ಮಾಡೋದಾಗತನ ಅಜ್ಜಿ ನನ್ನ ಮುಂದೆ ಕುಂತಿತ್ತು. ಆಮೇಲೆ ಎರಡು ಸೀರೆ ಚಂದಾಗ ಇಸ್ತ್ರಿ ಮಾಡಿ ಮಡಚಿ ಕೊಟ್ಟೆ. ಅಜ್ಜಿ ಎರಡು ಸೀರೆ ಇಸ್ತ್ರಿ ಮಾಡಿದಾಗ ಅತ್ತಿಗೆ ಏನಂತ ಗೊತ್ತ ನನಗೆ, ನಿನಗೆ ಪುಣ್ಯ ಬರಲೇವ ಅಂತಂದಂತು. ನೋಡ್ರಿ, ಒಳ್ಳೆಯವ್ರು ಈ ರೀತಿ ನಮಗೆ ದೊಡ್ಡವರು ಹಿರಿಯರು ನಮಗೆ ಈ ರೀತಿ ಆಶೀರ್ವದಿಸಿದ್ರೆ ಎಷ್ಟು ಒಳ್ಳೇದಾಕೈತಲ್ಲ. ಅದೇ ರೀತಿ ಇನ್ನೊಂದು ಸಲ ಇನ್ನೊಂದು ದಿವಸ ಏನಂತು, ಗುಂಡಿನ ಸರ ಹರಿದೋಗ್ಬಿಟ್ಟಿತ್ತು ಅಜ್ಜಿದು. ಅಜ್ಜಿದು ಒಂದು ಬೇನ್ಕಾಯಿ ಗುಂಡಿನ ಸರ ಇತ್ತು, ಅದು ಹರಿದೋಗ್ಬಿಟ್ಟಿತ್ತು. ಅದನ್ನು ನಮ್ಮ ತಂಗಿಯರಿಗೆ ಅಂದ್ರೆ ನಮ್ಮ ಚಿಕ್ಕಮ್ಮನ ಮಕ್ಕಳಿಗೆ ಹೇಳಿತ್ತಂತ, ಪೋಣಿಸ್ಕೊಡ್ರಿ ಅಂತೇಳಿ. ಅವ್ರು ಒಟ್ಟು ಹ್ಞೂ ಹ್ಞೂ ಅಂದು ಆದ್ ಮಾಡಲಿಲ್ಲಂತ. ಅದನ್ನ ಅಜ್ಜಿ ನಾನು ಮತ್ತೆ ಮಾರನೇ ದಿವಸ ಕಾಲೇಜಿಂದ ಬಂದ ತಕ್ಷಣ ಕೇಳ್ತು, ತಾಯಿ ನಾನು ನಾಳೆ ಊರಿಗೆ ಹೊಂಟನಿ, ಒಂದೊಂದು ಸರ ಗುಂಡಿನ ಸರ ಹರಿದತಿ, ಪೋಣಿಸ್ಕೊಡ್ತೀಯನವ ಅಂತ. ಹ್ಞೂ ಅಜ್ಜಿ ಪೋಣಿಸ್ಕೊಡ್ತಾನೆ. ನಾನು ಒಂದು ಮಾತು ಇಲ್ಲ ಆಗಲ್ಲ ಅಂತ ಹೇಳಲಿಲ್ಲ, ಇಲ್ಲ ಅಂತ. ಅದು ಯಾವ ರೀತಿ ಹೇಳ್ಬೇಕು, ನಮ್ಮ ಮನೆ ಅಜ್ಜಿಗಳಾಗಲಿ ಹೊರಗಿನ ಅಜ್ಜಿಗಳು ಹಿರಿಯರಲ್ವಾ, ಮಾತು ಕೇಳಬೇಕು. ಹಾಗಾಗಿ ಹ್ಞೂ ಅಜ್ಜಿ ಪೋಣಿಸ್ಕೊಡ್ತಾನೆ ಅಂದು ಅಜ್ಜಿನ ದಾರನ ತಗೊಂಡು ಬಂದು ಕೊಟ್ಟಿತ್ತು.
ಅಮ್ಮ. ಅದನ್ನು ನಾನು ಕುತ್ಕೊಂಡು ಪೋಣಿಸಿದೆ. ಒಬ್ಬಾಕೆ ಕುತ್ಕೊಂಡು ಬೆಲ್ಲದ ಮಣಿ ಹಾಕಿ, ಆ ಬಂಗಾರದ್ದು ಬೇನ್ಕಾಯಿ ಗುಂಡು ಹಾಕಿ ಪೋಣಿಸಿ, ಬಿಗಿಯಾಗಿ ಕಟ್ಟಿ, ಅದು ರೇಷ್ಮೆ ದಾರಲ್ಲ, ಅದನ್ನ ಸ್ವಲ್ಪ ಆ ಕಡೆ ಈ ಕಡೆ ಸುಟ್ಟು ರೆಡಿ ಮಾಡಿ ಕೊಟ್ಟೆ. ಅಜ್ಜಿ ನನ್ನ ಎದುರಿಗೆ ಪೋಣಿಸೋದಾಗತನ ನನ್ನ ಎದುರಿಗೆ ಕುತ್ಕೊಂಡಿತ್ತು. ಕುತ್ಕೊಂಡು ಸರ ರೆಡಿ ಮಾಡಿಕೊಟ್ಟಿಂದ ಹಾಕ್ಯಂತು ಕೊಳ್ಳಾಗ ಹಾಕ್ಯಂದು ನನಗೇನಂತ ಗೊತ್ತಾ, ನಿನ್ಗೆ ಒಳ್ಳೆ ಗಂಡ ಸಿಗ್ಲೇವ, ನಿನ್ಗೆ ಒಳ್ಳೇದಾಗ್ಲೇವ, ನಿನಗೆ ಪುಣ್ಯ ಬರಲೇವ ಅಂತ ಹೇಳ್ತು. ನೋಡ್ರಿ, ಈ ರೀತಿ ಅಜ್ಜಿಗೆ ಒಂದು ಅಳಿಲು ಸೇವೆ ನಾನು ಮಾಡಿದೆ. ಅಜ್ಜಿ ಊರಿಂದ ಹೋದ್ಮೇಲೆ ಅಜ್ಜಿ ಸ್ವಲ್ಪ ದಿವಸ ಇತ್ತು ಅಷ್ಟೇ, ಆಮೇಲೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಬಿಡ್ತು. ಒಮ್ಮಕ್ಳೆ ಹೋಗಿ ಒಂದು ವಾರ 15 ದಿವಸ ಆಗಿತ್ತು ಅಜ್ಜಿ ತೀರ್ಕೊಂಡು ಸುದ್ದಿ ಬಂದು ಬೇಜಾರಾಗಿಬಿಡ್ತು. ಇವತ್ತಿನವರೆಗೂ ನನಗೊಂದು ಖುಷಿ ಏನಪ್ಪ ಅಂದ್ರೆ, ಕೊನೆಗಾಲ ತನಕ ಅಜ್ಜಿಗೆ ನಾನು ಒಂದು ಒಳ್ಳೆ ಕೆಲಸ ಮಾಡಿಕೊಟ್ನಲ್ಲ ಅನ್ನೋ ಖುಷಿ, ಹೆಮ್ಮೆ ನನಗೆ ಇವತ್ತು ಮನಸ್ಸಿನಾಗ ಐತಿ. ಅದರಿಂದ ನನಗೆ ಒಳ್ಳೇದಾಗೈತಿ, ಅಜ್ಜಿ ಹರಸ್ದಂಗೆ ನನಗೆ ಒಳ್ಳೇದಾಗೈತಿ ಅಂತ ಹೇಳ್ಬೋದು. ನಿನ್ಗೆ ಒಳ್ಳೇದಾಗಲಿ ಅಂತ ಹೇಳಿತ್ತು, ಒಳ್ಳೇದೇ ಆಗೈತೆ ನನಗೆ. ಅಜ್ಜಿಯ ಒಂದು ಪುಣ್ಯ ನನಗೆ ಸಿಕ್ತು ಅಂತ ಹೇಳ್ಬೋದು. ಅಜ್ಜಿ ನಮ್ಮನಿಂದ ಹೊರಟೋಗಿ ಒಂದೇ ವಾರಕ್ಕೆ ತೀರ್ಕೊಂಡ್ರು. ಮುಂದಿನ ವಿಡಿಯೋದ ಮತ್ತಷ್ಟು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.